ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. Common ಆಗಿ ಎಲ್ಲರ ಮನೆಯಲ್ಲೂ ನೋಡಿ ಉಪ್ಪಿನಕಾಯಿ ಇದ್ದೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಾನು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಹಸಿಕಾಯಿ ತುರಿನ ತುರ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಉಪ್ಪಿನಕಾಯಿನ ಬಳಸಿ ನಾನು ಯಾವ ಥರ ಸಾರನ್ನು ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಒಲೆಯೂ ಬೇಡ, ಗ್ಯಾಸ್ ಹಚ್ಚುವಂಥ ಅವಶ್ಯಕತೆ ಇಲ್ಲ, ಕ್ವಿಕ್ಕಾಗಿ ಮಾಡಿಕೊಳ್ಬಹುದು. ತುಂಬ ಟೇಸ್ಟ್ ಇರುತ್ತೆ, ಬಾಯಲ್ಲಿ ನೀರು ಬರುವಂತಹ ರೆಸಿಪಿ ಇದಾಗಿದೆ. ಹಾಗಾದರೆ ಮಾಡುವಂತಹ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು, ತೇಜುವರ ಮಿಕ್ಸ್ಡ್ ಪಿಕ್ಕಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ದು. ನೀವೇನಾದರೂ ಮನೆಯಲ್ಲಿ ಹಾಕೊಂಡಿದ್ದೀರಾ ಉಪ್ಪಿನಕಾಯಿ ಅಂದರೆ ಅದು ಸಹ ಉಪಯೋಗ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ, ಓಕೆನಾ? ಮನೆಯಲ್ಲಿ ಏನಾದರೂ ಉಪ್ಪಿನಕಾಯಿ ನೀವು ಹಾಕೊಂಡಿದ್ದೀರಾ ಅಂದರೆ ಕಂಪಲ್ಸರಿ ಒಂದು 2ರಿಂದ 3 ಪೀಸಸ್ ಶುಂಠಿಯನ್ನು ಬಳಸಬೇಕಾಗುತ್ತೆ, ಓಕೆನಾ? ತದನಂತರ ನೋಡಿ ಒಂದು ಕಾಲು ಟೀ ಸ್ಪೂನಷ್ಟು ನಾನು ಜೀರಿಗೆನ ತಗೊಂಡಿದ್ದೀನಿ. ಮತ್ತು ಒಂದು ಒಣ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ನೋಡಿ ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ನೋಡಿ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು ನೋಡಿ ಒಂದು ಲೋಟದಷ್ಟು ಮಜ್ಜಿಗೆನ ತಗೊಂಡಿದ್ದೀನಿ, ಓಕೆನಾ? ಇವಾಗ ಒಂದು ಮಿಕ್ಸರ್ ಜಾರ್ ತಗೊಳ್ತಾ ಇದ್ದೀನಿ. ಜಾರಿಗೆ ನೋಡಿ ಮೊದಲಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಡೈರೆಕ್ಟ್ ಯಾವುದೇ ಸೊಪ್ಪು ಹಾಕಲಿಕ್ಕೆ ಹೋಗಬೇಡಿ, ವಾಶ್ ಮಾಡಿಬಿಟ್ಟು ಹಾಕೊಳ್ಳಿ. ನಂತರ ನೋಡಿ ಹಸಿ ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ, ಹಸಿ ತೆಂಗಿನಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ, ಓಕೆನಾ? ತದನಂತರ ಜೀರಿಗೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪಿನಕಾಯಿನ ಹಾಕೊಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾನು ತೋರಿಸಿರುವಂತಹ ಸಾಮಗ್ರಿಗಳನ್ನು 1 ಬೈ 1 ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ತದನಂತರ ನೋಡಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಇದನ್ನು ಮಸಾಲ ಯಾವ ಥರ ರುಬ್ಕೊಳ್ತೀರೋ ಅದೇ ಥರ ನಾನು ರುಬ್ಕೊಳ್ತೀನಿ ಅಷ್ಟೇ, ಓಕೆನಾ? ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ. ಡಿಫ್ರೆಂಟ್ ಆಗಿದೆ ಟೇಸ್ಟ್. ಅರ್ಜೆಂಟಾಗಿ ಇದ್ದಾಗ ನೋಡಿ ಮಾಡಿಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಬೇರೆ ಸಾರು ಸಾಂಬಾರು ಮಾಡಬೇಕು ಅಂದರೆ ಭಾಳಷ್ಟು ಸಮಯ ಬೇಕಾಗುತ್ತೆ. ಇದು ಮನೆಯಲ್ಲಿರುವಂತಹ ಕಮ್ಮಿ ಪದಾರ್ಥವನ್ನು ಬಳಸಿಬಿಟ್ಟು ಮಾಡಿಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇವಾಗ ನೋಡಿ ನುಣ್ಣಗೆ ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ಬಟ್ ಉಪ್ಪು ಹಾಕೊಳ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಭಾಳಷ್ಟು ಉಪ್ಪು ಅಂದರೆ ಹೆಚ್ಚಿನದಾಗಿ ಉಪ್ಪಿನಕಾಯಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ನೋಡ್ಬೋದು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಒಂದು ಪೇಸ್ಟನ್ನು ಒಂದು ಬಟ್ಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಹಾಕಿದೆಲ್ಲ ಆದಮೇಲೆ ಬಹಳಷ್ಟು ಮಸಾಲ ಅದಕ್ಕೆ ಅಂಟ್ಕೊಂಡಿರುತ್ತಲ್ವ, ನೋಡಿ ಒಂದು ಸ್ವಲ್ಪ ಮಜ್ಜಿಗೆನ ಹಾಕಿಬಿಟ್ಟು ಒಂದು 2 ರೌಂಡ್ ಚೆನ್ನಾಗಿ ಜಾರನ್ನ ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಲ್ಲಿ ಆಲ್ಮೋಸ್ಟಲ್ಲಿ ಹೆಚ್ಚಿನದಾಗಿ ಉಪ್ಪು ಹಾಕಿರ್ತೀವಿ, ಸೊ ಹಾಗಾಗಿ ನಾನು ಹಾಕ್ಕೊಳ್ತಾ ಇಲ್ಲ. ನೀವೇನಾದರೂ ನೋಡಿ ನಿಮ್ಮ ಉಪ್ಪಿನಕಾಯಿ ಮನೇಲಿ ಹಾಕ್ಕೊಂಡಿರ್ತೀರಲ್ವ, ನೋಡಿಬಿಟ್ಟು ನೀವು ಸೇರಿಸ್ಕೊಳ್ಳಿ, ಟೇಸ್ಟ್ ನೀವು ಒಂದ್ಸತಿ ಮಾಡಿಬಿಟ್ಟು, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಅಥವಾ ಮುದ್ದೆಗೂ ಎಲ್ಲದಕ್ಕೂ ಸೂಪರಾದ ಕೋಂಬೋ ಇದು. ನಾನು ಒಗ್ಗರಣೆ ಕೂಡ ಸ್ಕಿಪ್ ಮಾಡ್ತಾ ಇದ್ದೀನಿ, ನೀವು ಬೇಕು ಅಂದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಓಕೆನಾ? ಉಪ್ಪಿನಕಾಯಲ್ಲಿ ಹಾಕಿರ್ತಾರೆ ಒಗ್ಗರಣೆ ಕೂಡ ಅಂತ ನಾನು ಯೂಸ್ ಮಾಡ್ತಾ ಇಲ್ಲ, ಅದೊಂದು ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಹಾಕ್ಕೊಳ್ತೀರಾ, ನಿಮ್ಗೆ ಇಷ್ಟ ಆಗುತ್ತೆ ಹಾಕ್ಕೊಳ್ತೀವಿ ಅಂತ ಹೇಳಿದರೆ ಹಾಕೊಳ್ಳಿ, ಏನೂ ಸಮಸ್ಯೆ ಇಲ್ಲ ಒಗ್ಗರಣೆ, ಓಕೆನಾ? ಸೊ ನೋಡಿ ಫೈನಲಾಗಿ ರುಚಿ ರುಚಿಯಾಗಿರುವಂತಹ ಉಪ್ಪಿನಕಾಯಿ ಸಹ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಟೇಸ್ಟ್ ಮಾಡೋಣ. ಸೊ ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ. ಈ ರೆಸಿಪಿ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭವಾಗಲಿ, ಧನ್ಯವಾದಗಳು, ಬಾಯ್.